ಈ ನನ್ನ ಮಗ ಬಸನಗೌಡಗ ಸ್ವಲ್ಪ ಡೊಕ್ಕಿ ನೆಲಕ್ ಪಡಿಬೇಕು. ಕೂಳ್ ಕೂಳ್ ನೀರ್ ನೀರ್ ಅನ್ಬೇಕು ಈ ನನ್ನ ಮಗ. ಎಷ್ಟು ಮಂದಿ ಬಡ್ರು ಹೊಟ್ಟಿ ಮ್ಯಾಗ ಬಡ್ದಿಲ್ಲ, ಆ ಎಷ್ಟು ಹೆಣ್ಣು ಮಕ್ಳು ಹೊಟ್ಟಿ ಉರ್ಸಿಲ್ಲಿವ ಪಾಪ. ಎಷ್ಟೋ ಮಂದಿ ಬೀದಿಗೆ ಬೀಳುವಂಗ ಮಾಡಿದ, ಹೊಟ್ಟಿ ಕೂಳು ನೀರು ಇಲ್ಲಾರ್ದಂಗ ಮಾಡಿದ, ಎಷ್ಟೋ ಮಂದಿ ಹೊಟ್ಟಿ ಮ್ಯಾಗ ಹೊಡೆದಿವ. ಈ ನನ್ನ ಮಗ ಊಟದ ಬೆಲೆ ಮನುಷ್ಯನ ಬೆಲೆ ಗೊತ್ತಾಗ್ಬೇಕಂದ್ರ ಆ ಇವ ಎಲ್ಲಿ ಹೋದ್ರು ಒಂದು ತುತ್ತು ಕೂಳ್ ಸಿಗ್ಬಾರ್ದು, ಹಂಗತಿ ಮಾಡ್ಬೇಕು. ಇಮ್ಲವ್ನ ಹತ್ರ ಬಂದ್ರ ಇಮ್ಲವ್ವ ಊಟ ಹಾಕಾಳ. ಇಮ್ಲವ್ನ ಊಟ ಹಾಕ್ಲಾರ್ದಂಗ ಮಾಡಿದ್ರ ಹೆಂಗೈತಿ ಗೌಡನ್ ಪರಿಸ್ಥಿತಿ ಹೆಂಗಿರ್ತತಿ ಹೇಳು? ಬೀದಿಗೆ ಬಿದ್ದು ಭಿಕ್ಷೆ ಬೇಡ್ಬೇಕು, ಹ್ಮ್ ಕೂಳ್ ಕೂಳ್ ನೀರ್ ನೀರ್ ಅನ್ಬೇಕು. ಹಂಗತಿ ಮಾಡಿಸ್ತೀನಿ ಮಗನ ನಿನಗ. ಅದಕ್ಕ ನೀ ಬರೋರೊಳಗ ಆ ಇಮ್ಲವ್ನ ಮನಿ ಬಂದಿದ್ ನಾನು. ಇಮ್ಲವಕ್ಕ, ಓ ಇಮ್ಲವಕ್ಕ, ಎಲ್ಲಿದ್ಯವ ಸಾವ್ಕಾರ್ತಿ?
ಯಾಕಪ್ಪ ಇಷ್ಟ ದಿನ ನಿಮ್ ಗೌಡ ನೆನಪಾಗ್ಲಿಲ್ಲ ಅಂತನ? ಈಗ ಕರಿಯಾಕ ಕೊಟ್ ಕಳ್ಸ್ಯಾನ, ಈಗ ನೆನಪಾದ್ನಿ ಅಂತ ನಾನು?
ಬೇ ಯಾಕ ಅಲ್ಲೇ ಒಳ ಕುತ್ಕೊಂಡ್ ಮಾತಾಡಕತ್ತಿ ಅಲ್ಲವ, ಒಂದಿಟ ಹೊರಗ ಬಾ, ನೀನ್ ಕೂಡ ಮಾತಾಡೋದೈತಿ.
ಏನಪ್ಪ ತಿಪ್ಪೇಸಿ, ಇಡೀ ದಿನ ಈ ಮನಿ ಬ್ಯಾಕ್ಲಿ ನೆನಪಾಗ್ಲಿಲ್ಲನ ನಿಮ್ ಗೌಡಗ? ಈಗ ನೆನಪಾಗೈತೆನ? ಈಗ ಕರಿಯಾಕ ಕಳ್ಸ್ಯಾನ?
ಯವ್ವ ಯಾಕ ಬಾ ಇಲ್ಲಿ, ಪರಿಸ್ಥಿತಿ ಎಲ್ಲ ಗಂಭೀರ ಐತಿ ನಮ್ಮ ಬಸವನಗೌಡ್ರದ್ದು ಈಗ.
ಅಂತದೇನ್ ಬಂತು ನಿಮ್ ಗೌಡಗ?
ಏನ್ ಕೇಳ್ತಿ ಅಕ್ಕ, ಪಾಪ ಗೌಡ್ರ ಪರಿಸ್ಥಿತಿ. ಆ ಹ್ಮ್ ದೊಡ್ಡ ಗೌಡ್ರು ಎಲ್ಲಾನು ಹಿರಿಯತನನ ಸೀತಾಕರ್ ಕೈಯಾಗ ಕೊಟ್ಟು ಬಿಟ್ರು. ನಿಮ್ಮಿಬ್ರದ್ದು ಗೊತ್ತಾತ? ಗೊತ್ತಾಗಿಂದ ಪಾಪ ಸೀತಾಕರ್ ಕೈಯಾಗ ಎಲ್ಲ ಹಿರಿಯತನ ಕೊಟ್ಬಿಟ್ರು. ಸೀತಾಕ್ ಗೌಡ್ ಶನಿಯರು ಮನಿ ಬಿಟ್ಟು ಹೊರಗೆ ಹಾಕ್ಬಿಟ್ರವ ಗೌಡ್ರನ್ನ.
ಹ್ಮ್ ಬರೋಬ್ಬರಿ ಆಗೈತ್ ನೋಡು. ಹೆಂಡತಿ ಕಡಿಕು ಚಮ್ ಕೊಟ್ಲು ಹೋದಿಲ್ಲ ಇವ್ರಿಗೆ. ಅದೇಂಗ ಅವರು ಗೌಡ್ರ ಅನ್ಯಾಯ ಮಾಡ್ಬಾರ್ದು. ಮಗನ್ಕಿನ ಸೊಸಿರನ್ನ ಮುಖ್ಯನ ಏನೋ ಒಂದ್ ತಪ್ಪು ಮಾಡ್ತಾರ, ತಾವೇನ್ ಹೊರೆದಾಗ ಏನು ತಪ್ಪು ಮಾಡೇ ಇಲ್ಲ ಹೆಂಗ?
ಏನನ್ವ ಆದ್ರೂ ನಮ್ಮ ಗೌಡ್ರಿಗೆ ಭಾಳ ಅನ್ಯಾಯ ಆಯ್ತು. ಹ್ಮ್ ಈಗ ನೋಡು, ಗೌಡ್ರಿಗೆ ಒಂದ್ ಹೊತ್ತಿನ ಊಟ ಇಲ್ಲಾರ್ದಂಗ ಆಗ್ಬಿಟ್ಟತಿ. ಕೂಳ್ ಕೂಳ್ ನೀರ್ ನೀರ್ ಅನ್ನುವಂತ ಪರಿಸ್ಥಿತಿ ಬಂದ್ಬಿಟ್ಟತಿ. ಹತ್ತು ರೂಪಾಯಿ ಕೈಯಾಕ ಇಲ್ಬೆ ಹಂಗ ಒಗದ್ ಬಿಟ್ಟಾರ. ಇನ್ನ ಒಂದ್ ವರ್ಷನ ಒಗದಂಗ ಅದಾರ. ಒಂದ್ ವರ್ಷ ಪಾಪ ಏನ್ ಮಾಡ್ಬೇಕು, ಕೈಯಾಗ ಹತ್ತು ರೂಪಾಯಿ ಇಲ್ಲ, ಹೆಂಗ್ ಜೀವನ ಮಾಡ್ಬೇಕು ನಮ್ ಗೌಡ್ರು?
ಕರೇನ ಹೇಳಕತ್ತೀಯ? ಹತ್ತು ರೂಪಾಯಿ ಇಲ್ಲ ಗೌಡನ್ ಕೈಯಾಗ?
ನಾ ಯಾಕೆ ಸುಳ್ಳು ಹೇಳ್ಬೇ ಅಕ್ಕ ನಿನ್ ಮುಂದ? ನಮ್ ಗೌಡ್ರ ಪರಿಸ್ಥಿತಿ ನೆನಸ್ಕೊಂಡ್ರ ಎದಿ ಕಲ್ ಬಡ್ದಂಗ ಆಗುತ್ತವ. ಈಗ ನೋಡು, ಭಿಕ್ಷೆ ಬೇಡ ತಿನ್ನುವಂತ ಪರಿಸ್ಥಿತಿ ಬಂದ್ಬಿಟ್ಟತಿ ಅಕ್ಕ.
ಅದಕ್ ನಾ ಏನ್ ಮಾಡ್ಬೇಕು? ನನ್ ಮುಂದೆ ಹೇಳಿದ್ರ ಅಲ್ಲಿ ಅವ್ರ ಹೆಂಡತಿಗೆ ಹೋಗಿ ಹೇಳ್ಬೇಕಿಲ್ಲ.
ಹಂಗಲ್ಲಿಕ್ಕ ನೀನ ಒಂದಿಟ್ಟು ಎಡ ಬಲ ನೋಡ್ಕೊಂಡು ಹೋಗಿ ನಮ್ ಗೌಡ್ರನ್ನ. ಪಾಪ ಬರಾಕತ್ತಾರ ಅವ್ರು, ಏನಾರ ಒಂದಿಟ್ಟು ಚಂದ ಅಂದ್ ಅಡಿಗೆ ಮಾಡು. ಈಗ ಬರಾಕತ್ತಿರ್ಬೇಕು. ನಾನು ಅದಕ್ಕ ನಿನಗ ಅವ್ರಿಗೇನು ಅನ್ನಕ್ ಹೋಗ್ಬೇಡವ ಯಕ್ಕ, ಅವ್ರ ಮನ್ಸಿಗೆ ಏನು ಸುಗು ನುಸು ಅಂತ ಮಾತು ಮಾತಾಡ್ಬೇಡ ವಿಮಲಕ್ಕ ಅಂತೇಳಿ ಹೇಳಾಕ ಬಂದೆ. ನಾ ಏನು ಅಂದೇನಿ ಅಂತೇಳಿ ಗೌಡ್ರ ಮುಂದ್ ಸುದ್ದಿ ತೆಗಿಬೇಡವ, ಪಾಪ ನಮ್ ಗೌಡ್ರು ಬಾಳ ಮನ್ಸಿಗೆ ನೋವು ಮಾಡ್ಕೊಂತಾರ. ಹ್ಮ್ ಈಗ ಸಾಂತ್ವನ ಹೇಳಬೇಕಾದಾಕಿ ನೀನ ನೋಡಿ ಅಕ್ಕ. ಬರ್ಲೆ ಅಕ್ಕ, ಒಂದಿಟ್ಟು ಕಮ್ ಕಮ್ಮಂದ್ ಅಡಿಗೆ ಮಾಡಿ ಹಾಕ್ಯವ. ಹ್ಮ್ ಎಡಬಲ ಒಂದಿಟ್ಟು ನೋಡ್ಕೊಂಡು ಹೋಗು ನಮ್ಮ ಸಾವ್ಕಾರನ. ನಮ್ ಗೌಡ್ರು ಇದ್ದಾಗೆಲ್ಲ ನಿನಗ ಎಲ್ಲ ಮಾಡ್ಯಾರ ಆಯಕ್ಕ. ನೋಡು, ಮತ್ ನನ್ನ ಹೆಸರು ಏನು ಹೇಳಕ್ ಹೋಗ್ಬೇಡ. ನನಗೂ ತಡ್ಕೊಳಕ್ ಆಗ್ಲಿಲ್ಲಿವ. ನಮ್ಮ ಗೌಡ್ರ ಪರಿಸ್ಥಿತಿ ನೋಡಿ ಒಂಥರ ಕಳ್ಕಿತ್ತು ಬಂದಂಗ ಆತು. ಅದಕ್ಕೆ ನಿನ್ ಕಿವಿ ಮ್ಯಾಗಿಟ್ಟು ಹೋದ್ರಾತಂತೆ ಬಂದೆ. ಬರ್ಲಾ ಯಾಕ?
ಹ್ಮ್ ಸರಿ ಆತ.
ಫಿಟ್ಟಿಂಗ್ ಅಂಕ್ರು ಇಟ್ನ್ಯಾ. ಈಕಿ ರೊಕ್ಕ ಇದ್ರ ಮಾತ್ರ ನಮ್ಮ ಗೌಡನ ಒಳಗೆ ಕರ್ಕೊಳಕಿ, ರೊಕ್ಕ ಇರ್ಲಿಕ್ಕಂದ್ರ ಗೋವಿಂದ. ಈಟ್ ಹೇಳಿದ್ರ ನಮ್ಮ ಗೌಡಗ್ ಒಂದ್ ತುತ್ತು ಕೂಳುನು ಹಾಕಂಗಿಲ್ಲ ಈಕಿ. ಹೆಂಗೈತಿ ಕೂಳಿನ ಬೆಲೆ ಮನುಷ್ಯನ ಬೆಲೆ ಗೊತ್ತಾಗ್ಲಿ ಆ ಗೌಡಗ.
ಎಲ್ಲ ಬರಿಗೈ ಮಾಡ್ಕೊಂಡು ನನ್ನ ಮನೆ ಬಂದ್ರೆ ನಾ ಏನ್ ಮಾಡ್ಲಿ? ನಾ ಯಾಕೆ ಉಂಕುಳ್ ಹಾಕ್ಬೇಕು ಗೌಡಗ? ಹ್ಮ್ ಆ ಗೌಡ ನನಗೇನು ಪುಕ್ಷಟೆ ರೊಕ್ಕ ಕೊಟ್ಟ ನಾನು ನಡಿಯೋ. ಆ ಬರೋಕ್ಕಿಂತ ಮುಂಚೆ ಕದ ಹಾಕೊಂಡು ಕುಂತು ಬಿಡ್ತೀನಿ. ಹೋದ್ರ ಹೋದ್ರಿ ಅಲ್ಲಿ ಹೊಕ್ಕನ.
ವಿಮಲಾ, ವಿಮಲಾ,
ಅಯ್ಯೋ ಶಿವನ, ನಾ ಲಗುನಾರ ಕದ ಮುಚ್ಕೋಬಾರ್ದನೇ ಯವ್ವ, ಬಂದ ಬಿಡ್ತವ ಇದು ಗೌಡ. ಏನು ಹೇಳಿ ಸಾಗಾಕ್ಬೇಕು ಇದನ್ನ? ಗೌಡ್ರ ನೀವು ಇಲ್ಲಿ?
ಅದು ಹೆಂಗ ನೆನಪಾರ್ಲಿ ನಾ ನಿನ್ನ? ಭಾಳ ದಿನ ಆತು ನಿನ್ನ ಮಾತಾಡ್ಸ್ಕೊಂಡು ಹೋದಂಗನೂ ಆತು, ಹಂಗ ನಿನ್ನ ಕೈ ರುಚಿ ನೋಡಿ ಹೋದಂಗನೂ ಆತು ಅಂತೇಳಿ ಬಂದೆ.
ಅಲ್ರಿ ಗೌಡ್ರ, ಮನಿ ಮುಟ್ಟ ಹಿಂಗತಿ ಬಂದ್ರೆ ಹೆಂಗ? ಆಜು ಬಾಜುದವ್ರು ಏನಂತಾರ್ರಿ ನನ್ನ ಬಗ್ಗೆ? ಮತ್ತು ನಮ್ಮ ಯಜಮಾನ್ರು ಬೈಯಂಗಿಲ್ಲ ಅನ್ರಿ ನನ್ನ?
ನಿನ್ನ ಗಂಡ ಇರ್ಲಾರ್ದಕ್ಕೆ ನೋಡ್ಕೊಂಡ ನಾನು ನಿಮ್ಮ ಮನೆಗೆ ಬಂದೀನಿ. ಇನ್ನು ಆಜು ಬಾಜು ಅವ್ರ ಸುದ್ದಿ ಯಾವಕಿ ಆಜು ಬಾಜುದಕ್ಕಿ ಮಾತಾಡ್ಕೊಳಕಿ ಏನು ನಮ್ಮ ವಿಚಾರ ಯಾರಿಗೂ ಗೊತ್ತಿಲ್ಲ ಅದನ್ನ? ಎಲ್ಲರಿಗೂ ಗೊತ್ತಿದ್ದಿದ್ದೈತಿ. ಏ ಸಲ ಬಂದಿಲ್ಲ ಹೋಗಿಲ್ಲ. ಹಾಂ, ಇದು ಏನು ಲೇ ಹೊಸ ಎಬ್ಬಿಸ್ಕೊಂಡಿ ನೀನು? ಶಾನ್ಯಾಕಿದ್ದೀನಿ ನಡಿ, ಒಂದಿಟ್ಟು ಊಟಕ್ಕೆ ಕೊಡು ನಡಿ. ನಿನ್ನ ಕೈ ರುಚಿ ತಿನ್ಲಾರ್ದೆ ಎಷ್ಟು ದಿನ ಆತ್ಲೇ ವಿಮಲಿ.
ಗೌಡ್ರ ನಿಂದ್ರಿ, ಒಳ ಬರಕ್ ಹೋಗ್ಬೇಡ್ರಿ.
ಯಾಕ?
ಬರೇ ಕೈ ಇಟ್ಕೊಂಡು ಎಲ್ಲ ಕೈ ಖಾಲಿ ಮಾಡ್ಕೊಂಡು ನನ್ನ ಮನೆ ಬಂದ್ರೆ ಹೆಂಗ್ರಿ ಗೌಡ್ರ ನೀವು? ನಿಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕ್ಯಾರಂತ, ನಿಮ್ಮ ಹೆಂಡತಿ ಏನು ಕೊಟ್ಟಿಲ್ಲ ಅಂತ ನಿಮ್ಮನ್ನ ಹೊರಗೆ ಹಾಕ್ಯಾರಂತ. ಈಗ ಖಾಲಿ ಕೈ ಇಟ್ಕೊಂಡು ನಮ್ಮ ಮನೆ ಬಂದ್ರೆ ಹೆಂಗ್ರಿ ಗೌಡ್ರ?
ಯಾರಂದ್ರ ನಿನಗ?
ಇಡೀ ಊರ್ನ ವೈ ಅಂತ ಒದರ್ತತ್ರಿ, ಹಿಂಗಂತ ಹಿಂಗಂತೆ ಇಡೀ ಊರನವ್ರ ಮಾತಾಡ್ಕೊಂತಾರ. ನನಗೂ ಕಿವಿಗೆ ಬಿತ್ತ.
ಯಾಕಲೆ ನನ್ನ ಕಡೆ ಏನೂ ಇಲ್ಲ ಅಂತೇಳಿ ಮಾತಾಡಕತ್ತೀನಿ ಹೆಂಗ? ಹಿಂದಕ್ಕೆಲ್ಲ ಕೊಟ್ಟಿಲ್ಲ ನಾನು? ಹಾಂ, ನಡಿ ನಡಿ ಶಾನ್ಯಾಕಿದೆ, ಊಟಕ್ಕೆ ಕೊಡು ನಡಿ.
ಏನ್ರಿ ಗೌಡ್ರ ಹಂಗ ಒಳಗ್ ನುಗ್ಗಾಕತ್ತಿರಲ್ಲ, ನಿಂದ್ರಿ. ನಾ ಏನ ನೀವು ತಾಯಿ ಕಟ್ಟಿದ ಹೆಂಡತಿ ಅಲ್ಲ ಜಬರ್ದಸ್ತ್ ಮಾಡಿ ಕೇಳಾಕ.
ಏನು ಮಾತಾಡಕತ್ತಿಲ್ಲ ಈ ಮುಲ್ಲಿ ನೀನು? ಯಾರ ಬಗ್ಗೆ ಮಾತಾಡಕತ್ತಿ ಅನ್ನೋ ಖಬರ್ ಐತೆ ನಿನಗ?
ಎಲ್ಲ ಕಬರ್ ಇದ್ದ ಮಾತಾಡಕತ್ತೀನಿ ನಾನು.
ಈಗ ನನ್ನ ಹತ್ರ ಏನೂ ಇಲ್ಲ ಅಂತೇಳಿ ಎಬ್ಸಿಯೇನ ಇಷ್ಟ? ಇದ್ದಾಗೆಲ್ಲ ನೋಡ್ಕೊಂಡಿಲ್ಲನ? ಈ ಮನಿ ಕಟ್ಟಕ್ ನಾ ಎಷ್ಟು ರೊಕ್ಕ ಕೊಟ್ಟಿನಿ ನಿನಗ? ಆ ಮೈ ತುಂಬ ಒಡವೆ ಮಾಡಿಸ್ಕೊಟ್ಟಿನಿ ನಿನಗ ನಾನು.
ನೀವು ನನಗೇನು ಪುಕ್ಸಟ್ಟಿ ಕೊಟ್ಟಿಲ್ಲ. ನಾನು ನೀವು ಹೇಳ್ದಂಗೆ ಕೇಳಿನ ಅಂತೇಳಿ ನೀವು ನನಗಿಷ್ಟೆಲ್ಲ ಮಾಡಿಸ್ಕೊಟ್ಟಿರಿ. ನಿಮ್ಮ ರೊಕ್ಕ ತಕ್ಕಂತೆ ನಾನು ಅದೀನಿ ಅಷ್ಟೇ. ಈಗೂ ರೊಕ್ಕ ತಗೊಂಬರ್ರಿ, ನಿಮ್ಗೆ ಏನು ಅಡಿಗೆ ಬೇಕು ಏನು ಬೇಕು ಎಲ್ಲ ಮಾಡ್ಕೊಡ್ತೀನಿ ನಾ. ಈ ಮನೆ ಒಳಗೆ ಬರೋದಿತ್ತಂದ್ರೆ ಬರೀ ಕೈಲೇ ಬರಕ್ ಹೋಗ್ಬೇಡ್ರಿ.
ಲೇ, ನಾ ಹಾಕದಾಗ ಹತ್ತು ರೂಪಾಯಿ ತಿಂದು ಬೀಳದಾಕಿ ನೀನು ನನಗ ಮಾತಾಡ್ತೀಯನ್ಲೇ ನೀನು? ಹಾ, ನನ್ನ ಹಂಗನ್ಯಾಗ ಬದುಕದೇಕಿ ನೀನು? ಇವತ್ತಿನ ದಿನ ನನ್ನ ಎದುರಿಗೆ ನಿಂತು ಮಾತಾಡುವಷ್ಟು ಸೊಕ್ಕ ಬಂತ ನಿನಗ?
ಎಲ್ಲೇ ಅಂತ ಮಾತಾಡಕ ಎತ್ತಾಗರ ಮಾತಾಡಕ ನಾ ನಿಮ್ ಕಟ್ಕೊಂಡಿರೋ ಹೆಂಟೆಲ್ಲ ಅದನ್ನ ನೆನ್ಪಿಟ್ಕೊಳ್ರಿ. ಸರಿಯಾಗಿ ಮಾತಾಡಕ ಅಲ್ಲಿ ಇರ್ಗೌಡ್ರ. ಒಂದ್ಸತಿ ಹೇಳಿದ್ರೆ ಅರ್ಥ ಆಗತ್ತಿಲ್ರಿ? ಆಗೆಲ್ಲಾರ ಹೇಳಿನಲ್ಲ. ರೊಕ್ಕ ತಗೊಂಬಂದ್ರ ಬರ್ರಿ ಒಳಗ, ಇಲ್ಲಾಂದ್ರೆ ಹೋಗ್ತಾ ಇರ್ರಿ.
ಅಂದ್ರ ರೊಕ್ಕಕ್ಕೋಸ್ಕರ ಮಾತ್ರ ನನ್ನ ಇಟ್ಕೊಂಡಿದ್ದೇನ?
ಹ್ಮ್ ಹೌದು, ನನಗೆ ರೊಕ್ಕ ಬೇಕಾಗಿತ್ತು, ನಿಮ್ಮ ಸುಖ ಬೇಕಾಗಿತ್ತು ಅಷ್ಟೇ. ಈಗ ನಿಮ್ಮ ಹತ್ರ ರೊಕ್ಕ ಇಲ್ಲ, ನಾನು ಯಾಕ್ರಿ ನಿಮ್ಗೆಲ್ಲ ಕರೆದು ಕೂಳ್ ಹಾಕಿ ನಾ ಯಾಕೆ ನಿಮ್ಮ ಉಪಚಾರ ಮಾಡಕ್ ಹೋಗ್ಲಿ ನಿಮ್ಗೆ? ಹೋಗ್ ಹೋಗ್ರಿ, ಬಾ ತನ್ನ ನಿಂದ್ರಾಕ್ ಹೋಗ್ಬೇಡ್ರಿ, ಆಜು ಬಾಜುದವ್ರು ಏನಾರ ತಿಳ್ಕೊಂತಾರ, ಹೋಗ್ರಿ.
ನೋಡ್ಕೊಂತಿಲ್ಲಿ ನೋಡ್ಕೊಂತೀನಿ, ಒಂದು ಕೈ ನೋಡ್ಕೊಂತೀನಿ ನಿಮ್ಮನ್ನೆಲ್ಲ.
ಎಲ್ಲ ಬರೀ ಕೈ ಮಾಡ್ಕೊಂಡು ನೋಡ್ಕೊಂತೀನಿ ಅಂತ ಬಂದ ನಾನು. ಹ್ಞೂ, ಖಾಲಿ ಕೈ ಇಟ್ಕೊಂಡು ಬಂದ ನೀವು. ಇವಂಗೇನ್ ಮಾಡಿ ಹಾಕೋದು? ನಡಿ.
ಬಿಕ್ಕಿ ನನ್ನ ಮಕ್ಕಳು ಎಲ್ಲರೂ ನನಗೆ ಮಾತಾಡುವಂಗಾತ. ಒಂದು ಹಗ್ಗನು ಹಾವಾಗಿ ನಿಂತು ಬಿಡ್ತಿ ಈಗ ನನಗೆ. ಇದಕ್ಕಿಷ್ಟಕ್ಕೆಲ್ಲ ಕಾರಣ ಸೀತಾ. ಸೀತಾ ನಿನ್ ಸುಮ್ ಬಿಡಂಗಿಲ್ಲ. ಅದು ಏನಾರ ಯಾಕಾಗೋಲ್ದಕ್ಕ, ನಿನ್ನ ಮಾತ್ರ ಮುಗಿಸ ಕೈ ಬಿಡ್ತೀನಿ, ನಿನ್ನ ಮಾತ್ರ ಸುಮ್ ಬಿಡಂಗಿಲ್ಲ ಸೀತಾ. ಬರೋಬ್ಬರಿ ಶಾಸ್ತಿ ಆತ್ ನೋಡಿ ಗೌಡಗ. ಹಿಂಗಾಗ್ಬೇಕು ಈ ನನ್ನ ಮಗಗ. ಹ್ಞೂ, ಎಲ್ಲಾರು ಕಲ್ತು ಒಂದೊಗಿಬೇಕು, ಕೂಳ್ ಕೂಳ್ ನೀರ್ ನೀರ್ ಅನ್ಬೇಕು. ಮಗನ ನಿನ್ನ ಬರೋಬ್ಬರಿ ಬಂದತಿ. ಏನು ಮಾಡ್ಲಿ, ಹೊಟ್ಟೆರ ಅಷ್ಟ ಹಸ್ತತಿ, ಏನು ಮಾಡ್ಲಿ, ಕೈಯಾಗ ಬಿಡಿ ಗಾಸಿಲ್ಲ. ಲೇ ಸೀತಿ, ನಿನ್ನಿಂದ ನಾನು ಈ ಪರಿಸ್ಥಿತಿ ಬಂದ. ನಿನ್ನ ಅಷ್ಟು ಹೊಟ್ಟೆ ಉರಿಯಾಕತ್ತತಿ, ಏನು ಮಾಡ್ಲಿ?
ಮುಂದಕ್ಕತ್ತ ಹೋರಿ, ಇಲ್ಲೇ ಮನೆ ಮುಂದೆ ನಿಂತ್ರೆ ಹ್ಯಾಂಗ? ಹೋರತ್ತಾಗ. ಏನ ಏನಾತು ನೋಡ ಯಾಕ? ಹ್ಮ್ ಕಟ್ಕೊಂಡಿರ ಹೆಂಡತಿ ಗತಿ ಧಮಕಿ ಹಾಕಿ ಮಾತಾಡ್ತಾನ ನೋಡಿ ಅವ ಗೌಡ ನನಗ. ಹ್ಮ್ ಪುಕ್ಸಟ್ಟಿ ಊಟ ಹಾಕ್ಬೇಕಂತ ಯಾರು ಹಾಕದೇವ ಇವಂಗ? ಅವ್ನ ಏನ್ತಿನ ಹೊರಗೆ ಹಾಕ್ಯಾ ಅಂತ ಆ ಊಟ ಹಾಕಂತ ಬಂದಾನ. ಅಲ್ಲ ನಮ್ಗ ಗೊತ್ತಿಲ್ಲ ಇವಂಗೆಲ್ ಪುಕ್ಸಟ್ಟಿ ಹಾಕಕೋಲಿ. ಗೌಡ್ರ
ಏನ ನನ್ನ ಹೆಂಡತಿ ಹೊರಗೆ ಹಾಕ್ಯಾಳ ಅಂತೇಳಿ ನೀ ಕೇಳ್ಬೇಕಾಗೈತೆನ? ಗೊತ್ತೈತಿಲ್ಲ, ಬಾಯಿ ಮುಚ್ಕೊಂಡು ಹೋಗು.
ಆಗಲ್ರಿ ಗೌಡ್ರ, ಇದ್ದಾಗ ಎಲ್ಲಾರ ಮ್ಯಾಗ ದರ್ಪ ಮಾಡಿದ್ರಿ, ಎಲ್ಲಾರನು ನನ್ನ ಕಾಲ್ ಕೆಳಗಂತೇಳಿ ಆ ತುಳ್ಕೊಂತ ಅಡ್ಡಾಡಿದ್ರಿ, ನನ್ನ ಕಲನ್ ಕಸ ಅನ್ನೋಂಗೆ ಮಾಡಿದ್ರಿ ಎಲ್ಲಾರ್ಗೂ. ಮನ್ಯಾಗ ಬಂಗಾರದಂತ ಹೆಂಡ್ತಿದ್ರು ಈ ಇಂಬ್ಲಿ ಜೊತೆ ಚಕ್ಕಂದ ಆಡ್ತಿದ್ರಿ. ಹಾ ಇವತ್ತಿನ ದಿನ ಅವಾಗ ನಿಮ್ಮ ಹತ್ರ ಇತ್ತು, ಆ ಆವಾಗ ಆಕಿ ನಿಮಗೆ ಕೂಳ್ ಹಾಕಿದ್ಲು, ನಿಮ್ಗೆಲ್ಲ ಮಾಡ್ತಿದ್ಲು. ಈಗ ನಿಮ್ಮ ಕೈಯಾಗ ಏನೂ ಇಲ್ಲ. ಆ ಹೆಂಗೆ ಹೊರಗೆ ಹಾಕಿದ್ಲು ನೋಡಕಿ ನಿಮಗೆ ಒಂದು ಹೊತ್ತಿನ ಕೂಳ್ ಹಾಕ್ಲಿಲ್ಲಕಿ ನಿಮಗೆ. ಚಂದಕ್ಕಂತಾರನ್ರಿ ಗೌಡ್ರ, ಇಟ್ಕೊಂಡಾಕಿ ಇರೋ ತನಕ, ಆ ಕಟ್ಕೊಂಡಾಕಿ ಕನೆ ತನಕ ಅಂತೇಳಿ. ಹೋರಿ ಹೋರಿ, ನಿಮ್ಮ ಹೆಂಡತಿ ಕಾಲು ಬಿದ್ದು ನಾನು ಮಾಡಿದ ತಪ್ಪಾಗೈತೆ ಅಂತೇಳಿ ಹೇಳು ಹೋರಿ. ಈ ಅಹಂಕಾರ ಅನ್ನೋದು ಬಿಡ್ರಿ.
ನೀನೇ ನನಗೆ ಮಾತಾಡೋದು, ಕಾಲಿಗೆ ಹಾಯೋರೆಲ್ಲ ನನಗೆ ಮಾತಾಡುವಂಗಾತ. ನೋಡ್ಕೊಂತೀನಿ ನಿಮ್ಮನ್ನೆಲ್ಲ.
ಮೀಸಿ ಕೆಳ ಬಿದ್ರು ಮಣ್ಣಾಗಿಲ್ಲ ಅನ್ನೋ ಜಾತಿ ಸೇರ್ದ ಇವ ಬಸನಗೌಡ. ಇನ್ನೂ ಅನುಭವಿಸ್ತಿ ತಗೋ. ಎಷ್ಟು ಮಂದಿ ಬಾಳೆ ಹಾಳು ಮಾಡಿಲ್ಲ ಇವ. ಹಾಂ ಆ ಹೆಣ್ಮಕ್ಳದು ಕಣ್ಣೀರಿಗೆ ಬಾಡ್ಯಾಗ ಹತ್ತತಿ. ಸೀತಕ್ಕ ಗೌಡ್ಸಿನಿ ಬರೋಬ್ಬರಿ ಮಾಡ್ಯಾಳ ನೋಡು. ಹಿಂಗ ಮಾಡ್ಬೇಕು, ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಕೊಡ್ಬೇಕು, ಆವಾಗ ಬುದ್ಧಿ ಬರೋದು. ಇನ್ನೂ ಅಹಂಕಾರ ತೆಗಿಲಿ ಒಂದು ಬಸನಗೌಡಪ್ಪಂದು. ಅಷ್ಟ್ರು ಬಡವರು ಆ ಕಣ್ಣೀರು ಹತ್ಯಾವ ಅಂದಲ್ಲಿನ ಬೀದಿ ಬಿದ್ದಾನ ಬಾಡೆ. ಇನ್ನೂ ಅನುಭವಿಸ್ತಿ ತಗೋಲ್ಲ.